ಅಂದಂಗ ಹುಡುಗನ ಕರೆದಿದ್ದೆ ನಾನು ಲೈಲಾ ನಾನು ನೋಡಕ, ಆದ್ರ ಇನ್ನೂ ಬಂದಿಲ್ಲಲ್ಲ ಹುಡುಗ. ಹನ್ನೊಂದು ಗಂಟೆ ಅಂದ್ರ ಬಂದ್ಬಿಡಪ್ಪ ಅಂತ ಹೇಳಿದ್ದೆ, ಮತ್ತೆ ಇನ್ನೂ ಬಂದಿಲ್ಲಲ್ಲವ. ನೋಡುನ್ ತಡಿ, ಬರ್ಬೋದು. ನಮಸ್ಕಾರ ಅಂಕಲ್. ಓ ನಮಸ್ಕಾರ ನಮಸ್ಕಾರ, ಬಾರೋ ಗೋಪಿ, ಕುಂದ್ರ ಬಾ. ಹ್ಞೂ ರೀ ಅಂಕಲ್. Thanks ರೀ ಅಂಕಲ್. ಇರ್ಲಿ ಇರ್ಲಿ, ಯಾಕೆ ಲೇಟ್ ಮಾಡಿದ್ಯಲ್ಲ? ಹನ್ನೊಂದು ಗಂಟೆಗೆ ಬಾ ಅಂತ ಹೇಳಿದ್ದೆ ನಿನಗೆ. ಆ ಅದ ರೀ ಅಂಕಲ್, ಸ್ವಲ್ಪ ಕಂಪ್ನಿ ಒಳಗೆ ಸ್ವಲ್ಪ ಮೀಟಿಂಗ್ ಇತ್ತು ರೀ. ಆ ಮೀಟಿಂಗ್ ಮುಗಿಸ್ಕೊಂಡ್ ಬರೋದ್ರಾಗ ಸ್ವಲ್ಪ ಲೇಟ್ ಆತ್ರಿ. Sorry uncle. <laughs> ಇರ್ಲಿ ಇರ್ಲಿಪ್ಪ, ನೀನು ಮತ್ತೆ ಕೆಲ್ಸಕ್ಕೆ ಹೋಗವ, ಮತ್ತೆ ನಿನಗೂ ಪುರ್ಸತ್ತಿರಂಗಿಲ್ಲ, ಹೌದಿಲ್ಲ? <laughs> ಹೌದ್ರಿ ಅಂಕಲ್, ನಾನು ಒಂದು ದಿನಾನೂ ರಜಾ ತಗೋದಿಲ್ರಿ ಅಂಕಲ್. ಹಾಂ ರೀ, ಯಾಕಂದ್ರೆ ಒಂದು ದಿನ ರಜಾ ತಗೊಂಡು ನನಗೆ ಮನ್ಯಾಗ ಟೈಮ್ ವೇಸ್ಟ್ ಮಾಡೋಕೆ ಇಷ್ಟ ಇಲ್ರಿ. ಆಮೇಲೆ ಫ್ರೆಂಡ್ ಸರ್ಕಲ್ ಜೊತೆನೂ ಸುತ್ತಾಡೋಕ್ಕೂ ಇಷ್ಟ ಇಲ್ರಿ ನನಗೆ. ನನಗೆ ಯಾವಾಗಲೂ ಕಂಪ್ನಿನ್ಯಾಗ ಕೆಲಸ ಮಾಡೋದೇ ಇಷ್ಟ ರೀ. ಅಲ್ಲ ನೋಡಪ್ಪ, ಚಲೋ ಬಿಡು. ಈಗಿನ ಕಾಲದಾಗ ಎಲ್ಲೋ ಮರ ಬರೀ ಹುಡುಗರು ಬರೀ ಟೈಮ್ ವೇಸ್ಟ್ ಮಾಡ್ಕೊಂತ ಅಡ್ಡಾಡ್ತಿರ್ತಾರ. ಇನ್ಸ್ಟಾಗ್ರಾಮ್ನ್ಯಾಗ ರೀಲ್ಸ್ ನೋಡಿನಿ, ಇಲ್ಲ ರೀಲ್ಸ್ ಮಾಡೀನಿ, ವಾಟ್ಸಪ್ ಮಾಡೀನಿ, ವಾಟ್ಸಪ್ನ್ಯಾಗ ಬಿಸಿ ಇರ್ತಾರ. ಅಂತಂದ್ರ ನೀನು ಬರೀ ಮೂರು ಹೊತ್ತು ಕೆಲಸ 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 ಅಂತೇಳಿ ಕಂಪ್ನಿಗೋಸ್ಕರ ದುಡಿತಿಯಲ್ಪ. ಹ್ಯಾಟ್ಸ್ ಆಫ್ ಬಿಡಪ್ಪ ನೀ, ಹ್ಯಾಟ್ಸ್ ಆಫ್. ಇಂಥ ಹುಡುಗ ಯಾರಿಗೂ ಸಿಗಕ್ಕಿಲ್ಲ ಬಿಡಪ್ಪ. ಹಾಂ <laughs> ಹೌದ್ರಿ ಅಂಕಲ್, ಯಾಕಂದ್ರೆ ನಾನು ಓದಿದ್ದ ಜಾಸ್ತಿ ಅಲ್ರಿ, ಮತ್ತು ಅದ್ರ ತಕ್ಕಂಗೆ ನಂಗೆ ನೌಕರಿ ಸಿಕ್ತ್ರಿ. ಹಾಗಾಗಿ ಮತ್ತೆ ಆ ನೌಕರಿಗೆ ತಕ್ಕಂಗೆ ನಾ ಮತ್ತೆ ನಾ ಕೆಲಸ ಮಾಡಬೇಕಲ್ರಿ. ಹಾಗಾಗಿ ನಾನು ದುಡಿಮೀನ ನಂಬ್ಕೊಂಡು ಬದುಕಾಕತ್ತೇನ್ರಿ. ಅಲ್ಪ ಅಷ್ಟು ಆಸ್ತಿವಾನ್ರದಿರಿ ನೀವು, ಅಷ್ಟು ಆಸ್ತಿವಾನ್ರಿದ್ರು ಮತ್ತು ದುಡಿಬೇಕಂತೀಯಲ್ಲ ನೀನು. ಖಾಲಿ ಖಾಲಿ ಕುತ್ಕೊಂಡು ಕಾಲಹರಣ ಮಾಡ್ಬೇಕು ಅನ್ನಂಗಿಲ್ಲ ನೀನು. ಹಾಂ, ಬೇರೆದವ್ರಾಗಿದ್ರೆ ಫಾರಿನ್ ಟ್ರಿಪ್ ಹೊಡೆದು ಮೋಜು ಮಸ್ತಿ ಮಾಡಿರ್ತಿದ್ರು. ನೀನು ಮತ್ತು ಒಂದು ರೂಪಾಯಿ ವೇಸ್ಟ್ ಮಾಡ್ದಂಗೆ ದುಡ್ಕೊಂತ ಹೊಂಟಿಯಲ್ಲ. ಹಾಂ, ನಿಜವಾಗ್ಲೂ ಗ್ರೇಟ್ ಬಿಡಪ್ಪ ನೀ, ಗ್ರೇಟ್. <laughs> Thanks ರೀ ಅಂಕಲ್. ಹಾಂ, ಯಾಕಂದ್ರೆ ನನಗೆ ಇಷ್ಟ ಇಲ್ರಿ ಅಂಕಲ್, ನನಗೆ ಆ ಥರ ಇಷ್ಟನೇ ಇಲ್ಲ. ನನಗೆ ಈಗ ಹಳಬ್ರು ಹೆಂಗೆ ಬದುಕಿ ಬಾಳಿದ್ರಲ್ರಿ, ನನಗೆ ಹಂಗೆ ಇರಕ್ಕೆ ಇಷ್ಟ ರೀ. ಅಲ್ಲ ನೋಡಪ್ಪ, ಚಲೋ ಆತ್ಪ ಚಲೋ ಆತು. <laughs> ನನ್ನ ಮಗಳಿಗೆ ಕರೆಕ್ಟ ವರ ನೋಡಪ್ಪ ನೀನು, ಕರೆಕ್ಟ ವರ ಹೇಳಿ ಮಾಡಿಸ್ದಂಗದಿ ನೋಡಪ್ಪ ನೀನು, ಹೇಳಿ ಮಾಡಿಸ್ದಂಗದಿ. <laughs> ಏನೋ ನಿಮ್ಮಂಥವ್ರ ಆಶೀರ್ವಾದ ರೀ ಅಂಕಲ್, <laughs> ಆಶೀರ್ವಾದ ರೀ. ಹಾಂ, ನನಗೂ ಏನು ಈಗ ಮದುವೆ ಮಾಡ್ಕೊಳ್ಳೋದೇನು ಇಷ್ಟ ಇರಲಿಲ್ಲ ರೀ. ಆದ್ರೆ ನಿಮ್ಮ ನಿಮ್ಮನ್ನು ನೋಡಿದ ಕೂಡಲೇ ನನಗೇನು ಅನಿಸ್ತಂದ್ರೆ ನೀವು ಭಾಳ ಸಭ್ಯತೆ ಅಂತಿದ್ದೀರಿ, ಭಾಳ ಚಲೋ ಮನುಷ್ಯ ಅದಿರಿ, ಸ್ಟ್ರಿಕ್ಟ್ ಅದಿರಿ. ಅಂದ್ರೆ ನಿಮ್ಮ ಮಗಳು ಚಲೋನೇ ಇರ್ತಾಳಲ್ರಿ. ಅದಕ್ಕೆ ಸುಮ್ಮನೆ ಲಗ್ನ ಮಾಡ್ಕೊಂಡು ಸೆಟ್ಲ್ ಆಗುನು ಅಂತೇಳಿ ಏನೋ ತಲೆಯಾಗ ಒಂದು ಯೋಚನೆ ಬಂತ್ರಿ. ಅದಕ್ಕೆ ನೀವು ಹೇಳುತ್ಲೇನ ಹಿಂಗೆ ನಮ್ಮ ಮಗಳನ್ನ ನೋಡಪ್ಪ, ನಿನಗೆ ಮನ್ಸಿಗೆ ಬಂದ್ರೆ ಮಾಡ್ಕೊರಪ್ಪ ಅಂದಿರ್ ಅಂದ್ರಲ್ರಿ. ನನಗೆ ಅವಾಗ ಸ್ವಲ್ಪ ಅನ್ನಿಸ್ತು, ಏ ಅಂಕಲ್ ಇಷ್ಟು ಚಲೋ ಅದಾರ ಅಂದ್ರೆ ಅವ್ರ ಮಗಳೂ ಚಲೋನ ಇರ್ತಾರ, ಅದಕ್ಕೆ ನೋಡ್ಯಾಕ ಹೋದ್ರಾತು ಅಂತೇಳಿ ಆ, ಸ್ವಲ್ಪ ಕೆಲ್ಸಕ್ಕೆ ಬಿಡು ಮಾಡ್ಕೊಂಡು ಬಂದೆ ನೋಡ್ರಿ. <laughs> ಆ, ಆ, ಅದಪ್ಪ ನಿಂದೆಲ್ಲ ನೋಡೇ ಮತ್ತೆ ನನಗೆ ಇಷ್ಟ ಆಗಿದ್ದು. ಆ, ಆ, ಅಂದಂಗ ಏನು ಓದಿಪ್ಪ ನೀನು? ಏನೋ ಓದಿ ಏನಂದಿಲ್ಲ? ನಾನು ರೀ ಅಂಕಲ್, ನಾನು ಎಮ್ ಟೆಕ್ ಮಾಡೇನಿ ರೀ ಅಂಕಲ್, ಮೆಕ್ಯಾನಿಕಲ್ ಎಮ್ ಟೆಕ್ ಮಾಡೇನಿ ರೀ. ಏನು ಮೆಕ್ಯಾನಿಕಲ್ ಎಮ್ ಟೆಕ್ಕ? ಬಾ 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 ನೋಡಪ್ಪ, ಬರೀ ಡಿಪ್ಲೊಮಾ ಪಾಸ್ ಆಗೋದು ವಜ್ಜಿರ್ತತಿ. ಮೊದ್ಲು ನೀ ನೋಡಿದ್ರೆ ಮತ್ತೆ ಡಿಪ್ಲೊಮಾ ಮಾಡಿ ಇಂಜಿನಿಯರಿಂಗ್ ಮಾಡಿ ಮತ್ತೆ ಮಾಸ್ಟರ್ ಡಿಗ್ರಿ ಮಾಡಿಯಾ? ಬಾ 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 ನೋಡಪ್ಪ. ಆ, ಅಂದಂಗ ಪರ್ಸೆಂಟೇಜ್ ಎಷ್ಟು ಮಾಡಿಪ್ಪ? <laughs> ನಾನು ಕಾಲೇಜಿಗೆ ಟಾಪರ್ ಇದ್ರಿ ಅಂಕಲ್, ಟಾಪರ್ ಇದ್ದೆ ರೀ ನಾನು.
ಓ ನೋಡ್ಪ, ಏ ನನ್ನ ಮಗಳು ಭಾಳ ಅದೃಷ್ಟ ಮಾಡ್ಯಾಳಪ್ಪ, ಭಾಳ ಅದೃಷ್ಟ ಮಾಡ್ಯ. ಈಗ ಕರಿತೇನೆ ನನ್ನ ಮಗಳನ್ನ, ಬೆಟ್ಟೆಗಕ್ಕಿನ ನೋಡು, ಇಷ್ಟಪಡು. ನನ್ನ ಮಗಳು ಚಂದ ಅದಾಳ, ನಿನ್ಗೆ ಇಷ್ಟ ಆಗೇ ಹಾಕಳ. ಆದ್ರೆ ಈಗ ಸೆಕೆಂಡ್ ಇಯರ್ ಮುಗ್ದೈತಪ್ಪ, ಡಿಗ್ರಿ ಓದಿಸ್ಬೇಕು. ಸಣ್ಣ ಹುಡುಗಿ, ಇನ್ನು ಸಣ್ಣ ಹುಡುಗತನ ಮಾತಾಡ್ಕೊಂತ ಇರ್ತಾಳಕಿ. ಏನ ಸ್ವಲ್ಪ ನೀನ ಹೊಂದ್ಕೊಂಡು ಹೋಗ್ಬೇಕು ನೋಡಪ್ಪ. <laughs> ನಾ ಅಂತದೆಲ್ಲ ನೋಡ್ದಲ್ರಿ ಅಂಕಲ್, ಹುಡುಗಿ ಕಡೆ ಚಲೋ ಗುಣ ಇದ್ರೆ ಸಾಕ್ರಿ. ನೋಡಪ್ಪ, ನಿಂದ ದೊಡ್ಡ ಗುಣ, ದೊಡ್ಡ ಮಾತು ಮಾತಾಡಕತ್ತಿ. ಆದ್ರೂ ನಮ್ಗೆ ಇರೋಕಿ ಒಬ್ಬಾಕೆ ಮಗಳು. ಹಾಂ, ಇಷ್ಟ ಆಸ್ತಿಗೆಲ್ಲ ಯಾಕೆ ಒಬ್ಬಾಕೆ? ಹಾಂ, ಏನೇ ಇಲ್ಲ ಅಂದ್ರೆ ಒಂದು ಅಷ್ಟು ಕುಡ್ಸಿದ್ರು ನಂದು ಒಂದು ನಾಲ್ಕೈದು ಕೋಟಿ ಆಸ್ತಿ ಆಕತಿ. ಅದು ಮತ್ತೆ ಬೆಳ್ಕೊಂತನ ಹೊಕ್ಕತಿನ್ನು. ಹಾಂ, ಮತ್ತು ಒಬ್ಬಾಕೆ ಮಗಳ, ಅದಕ್ಕೆ ಆಕಿನ ಭಾಳ ಮುದ್ದಾಗಿ ಸಾಕಿಬಿಟ್ಟೇನಿ. ಆಕಿನೊಂದು ಲಗ್ನ ಮಾಡಿ ಕೈ ತೊಳ್ಕೊಂಡು ನಾನು ನಂದು ತಲೆ ಮ್ಯಾಗಿಂದ ಭಾರ ಕಳ್ಕೊಬೇಕಂತ ಮಾಡೇನಿ ನೋಡಪ್ಪ. ಹಾಂ, ಅದಕ್ಕೆ ಒಂದು ಚಲೋ ಹುಡುಗನ್ನ ಹುಡುಕ್ಯಾಡಕತ್ತಿದ್ಯಪ್ಪ. ದೇವ್ರು ಅದೇನ ಹುಡುಕುದು ಏನೋ ಒಂದು ಬಳ್ಳಿ ಕಾಲಾಗ ಸಿಕ್ಕೊಂತ ಅನ್ನರಂಗ ಕರೆಕ್ಟ ನೀ ಸಿಕ್ಬಿಟ್ಟಿ ನೋಡಪ್ಪ. ಸಿಕ್ಬಿಟ್ಟಿ ನನಗೆ ಕರೆಕ್ಟ ಕರೆಕ್ಟ ಎಲ್ಲ ಸಿಕ್ಕಂಗಾತ್ ನೋಡಪ್ಪ. ಹಾಂ, ನಿನ್ಗೆ ನನ್ನ ಮಗಳನ್ನ ಲಗ್ನ ಮಾಡಿ ಒಪ್ಪಿಸಿ ಆರಾಮ ಇದ್ದು ಬಿಡ್ತೇನೆ ನೋಡಪ್ಪ ನಾ ಚಿಂತೆ ಬಿಟ್ಟು. <laughs> ಅಂಕಲ, ನೀವು ಭಾಳ ಭಾಳ ದೊಡ್ಡ ದೊಡ್ಡ ಮಾತು ಮಾತಾಡಕತ್ತೀರಿಪ್ಪ. ಏ ಇಲ್ಲಪ್ಪ, ಹಂಗೆಲ್ಲ ಅನ್ಕೋಬೇಡ. ಆ, ತಡಿ, ನನ್ನ ಮಗಳನ್ನ ಕರಿತೀನಿ ತಡಿಪ್ಪ. ಹಾಂ, ಚಾ ತೊಗೊಂಡ್ ಬರ್ತಾಳಕಿನ. <laughs> ಹ್ಞೂ ರೀ ಅಂಕಲ್. ಲೈಲಾ ಮಗಳೇ, ಲೈಲಾ, ಚಾ ತಗೊಂಡ್ ಬರುವ ಇಲ್ಲೇ ಎರಡು ಕಪ್.
ಹಾ ಅಪ್ಪಾಜಿ, ತಂದೆ.
ಏನು ಹೆಸರು ಲೈಲಾನ? Wow, what a beautiful name. ಅಂದಂಗ ನಿಮ್ದು ನಮ್ಗಿಂತ ಜಾಸ್ತಿನೇ ಐತಪ್ಪ ಆಸ್ತಿ. ಏ ಹೌದ್ರಿ ಅಂಕಲ್, ನಮ್ದು ಒಂದು ಹತ್ತು ಕೋಟಿ ಮ್ಯಾಗ ಆಕತ್ರಿ ಆಸ್ತಿ. ಒಬ್ಬನ ಮಗ ರೀ. ಅಲ್ಲ ನೋಡ್ಪ. ವಾವ್, ಲೈಲಾ ಈಕಿನಾನ? ಯೋ ಯೋ, ಏನು ಮಸ್ತ್ ಅದಾಳ ಹುಡುಗಿ. ಏ ಭಾರಿ ಅದ ಬಿಡ. ಏ ಸೂಪರ್ ಆತಲ್ಲ, <laughs> ಲಡ್ಡು ಬಂದು ಬಾಯಿಗೆ ಬಿತ್ತು ಬಿಡು.
ಯಪ್ಪ, ಇದ್ಯಾರಪ್ಪ? ನಮ್ಮ ಅಪ್ಪಾಜಿ ಯಾರನ್ನ ಕರ್ಸೈತಲ್ಲ? ಹಾಂ, ಹುಡುಗವ ಸಣ್ಣ ವಯಸ್ಸಿನ ಹುಡುಗನ ಅದಾನ. ಅಂದ್ರೆ ಅಪ್ಪಾಜಿ ಎದಕ್ಕೆ ಕರ್ಸ್ಯಾಲ ಅವನ? ಮೊನ್ನೆರ ಫೋನ್ನಾಗ ಯಾರ್ದ ಜೊತೆ ಅಪ್ಪಾಜಿ ಮಾತಾಡಕತ್ತಿದ್ರು, ಮದ್ವೆ ಮಾಡಿಬಿಟ್ರಾತ ನಮ್ಮ ಮಗಳದು, ಹುಡುಗನ ಕಳಸ್ರಿ ಅಂತೇಳಿ. ಮತ್ತು ಅದ ಹುಡುಗನ ಮತ್ತಿವ? ಹಾಂ, ನಾನು ನೋಡಕ್ ಬಂದಾನ ಇವ ಹುಡುಗ? ಅಯ್ಯೋ, ಏನಪ್ಪ ಇದು?
ಲೈಲಾ, ಲೈಲಾ.
ಹಾಂ ಅಪ್ಪಾಜಿ, ಹೇಳ್ರಿ.
ಬಾಮ, ಆ, ಇಲ್ಲಿ ಚಾ ಕೊಡ್ಬಾ ಇವ್ರಿಗೆ.
ಹಾಂ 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 ಅಪ್ಪಾಜಿ.
ತಗೋಪ, ಚಾ ಕುಡಿ. ಆ ಹ್ಞೂ ರೀ ಅಂಕಲ್.
ಹಾಂ ಅಪ್ಪಾಜಿ, ಇವ್ರು ಯಾರಂತ ಗೊತ್ತಾಗ್ಲಿಲ್ಲ.
ಗೊತ್ತಾಕತ್ವಾ ಮಗಳ, ಗೊತ್ತಾಕತಿ ನಿನಗೆ, ಆಮೇಲೆ ಹೇಳ್ತೀನಿ. ಇವ್ರನ್ನ ಪರಿಚಯ ಮಾಡ್ಕೊ. ಇವ್ರ ಹೆಸರು ಗೋಪಿ ಅಂತ ಹೇಳಿ. ಹಾ, ದೊಡ್ಡ ಕಂಪ್ನಿ ಐತಿ ಇವ್ರದ್ದು, ದೊಡ್ಡ ಕಂಪ್ನಿದ ಓನರ್ ಇವ್ರು. Hello miss Laila.
ಹಾಂ ಹಾಂ ಹಲೋ.
ಎಮ್ ಟೆಕ್ ಓದ್ಯಾರ ನೋಡುವ ಇವ್ರು. ಹಾ, ಮೆಕ್ಯಾನಿಕಲ್ ಎಮ್ ಟೆಕ್ ಓದ್ಯಾರ ಇವ.
ಏನು ಎಮ್ ಟೆಕ್ಕ?
ಹಾ, ಮಾಸ್ಟರ್ ಡಿಗ್ರಿ ಓದೇನ್ರಿ ನಾನು, ಮಾಸ್ಟರ್ ಡಿಗ್ರಿ. ಅಂದಂಗ ನಿನಗ ಪಗಾರ ಎಷ್ಟು ಬರ್ತೈತಪ್ಪ? ನನಗೆ ರೀ ಅಂಕಲ್ ಒಂದೂವರೆ ಲಕ್ಷ ಐತ್ರಿ ನನಗೆ ಪಗಾರ. ನೋಡಿದಿ ಲೈಲಾ, ಒಂದೂವರೆ ಲಕ್ಷ ಅಂತ ಪಗಾರ.
ಆದ್ರ ಅಪ್ಪಾಜಿ, ಇದೆಲ್ಲ ನನಗೆ ಯಾಕೆ ಹೇಳಕತ್ತೀರಿ?
ಯಾಕಂದ್ರ ಇದ ಹುಡುಗನ್ ಜೊತೆ ನಿನಗ ಲಗ್ನ ಮಾಡ್ತೇನಿ, ಅದಕ್ಕ.